ಮಿತ್ರರೇ ನಮಸ್ಕಾರ. ಜಿಯೋ ಪಾಲಿಟಿಕ್ಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಯಾವಾಗ ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಟ್ಯಾರಿಫ್ ಒತ್ತಡ ಏರುತ್ತಾ ಹೋದಂತೆಲ್ಲ ಭಾರತ ರಷ್ಯಾ ಸಂಬಂಧ ಮತ್ತು ಮಿತ್ರತ್ವ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗೂ ಭಾರತ ಮತ್ತು ಚೀನಾದ ಸಂಬಂಧವೂ ಸಹ ಮರುಸ್ಥಾಪನೆಯಾಗ್ತಾ ಇದೆ. ಅಮೆರಿಕದ ಈ ದ್ವಂದ್ವ ನೀತಿಯನ್ನು ಸಮರ್ಪಕವಾಗಿ ಎದುರಿಸುತ್ತಿದೆ. ಭಾರತ ತನ್ನ ದೇಶದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳಲು ನಿರಂತರ ಹೋರಾಟ ಮಾಡ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವಿಶ್ವದಲ್ಲಿ ಶಾಂತಿ ಕಾಪಾಡುತ್ತೇನೆ ಎಂದು ಅಧಿಕಾರಕ್ಕೆ ಬಂದರು. ಈಗ ರಷ್ಯಾ ಮತ್ತು ಉಕ್ರೇನ್ ನಡುವೆ ನಡೆಯುತ್ತಿರುವ ಯುದ್ಧವನ್ನು ನಿಲ್ಲಿಸಲು ಭಾರತದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಯಾಕಂದರೆ ರಷ್ಯಾಗೆ ವ್ಯಾಪಾರ ಮಾಡುವುದರ ಮೂಲಕ ಯುದ್ಧಕ್ಕೆ ಫಂಡಿಂಗ್ ಮಾಡುತ್ತಿದ್ದೇವಂತೆ ನಾವು. ಮಿತ್ರರೇ, ಇದು ಎಂಥ ವಿಪರ್ಯಾಸ ಎಂದರೆ ರಷ್ಯಾ ಡಿಸ್ಕೌಂಟ್ ರೇಟಲ್ಲಿ ಆಯಿಲನ್ನು ಸರಬರಾಜು ಮಾಡುತ್ತಿದೆ. ಈ ಭಾರತದಿಂದ ಹೋದಂಥ ಹಣವನ್ನು ನಮ್ಮ ದೇಶದಲ್ಲಿಯೇ ಇನ್ವೆಸ್ಟ್ ಮಾಡ್ತಾ ಇದೆ. ಆದರೆ ಇದೇ ಅಮೇರಿಕ ಅತಿ ಹೆಚ್ಚು ರೈತರಿಗೆ ರಸಗೊಬ್ಬರವನ್ನು ಇದೇ ರಷ್ಯಾದಿಂದ ತರಿಸ್ಕೊಳ್ತಾ ಇದೆ. ಹಾಗಿದ್ದರೆ ಅಮೇರಿಕ ರಷ್ಯಾಗೆ ಫಂಡಿಂಗ್ ಮಾಡಿದಂತಾಗಲಿಲ್ವೇ? ಅಮೇರಿಕದ ಡಿಪೆಂಡೆನ್ಸಿ ತಪ್ಪಿಸಲು ಆರ್ ಐ ಸಿ ಅಂದರೆ ರಷ್ಯಾ, ಇಂಡಿಯಾ ಹಾಗೂ ಚೀನಾ ಈ ಮೂರೂ ರಾಷ್ಟ್ರಗಳು ಹೊಸ ಯೋಜನೆಗಳನ್ನು ರೂಪಿಸುತ್ತಿದ್ದಾವೆ. ಇತ್ತೀಚಿನ ಹೊಸ ಬೆಳವಣಿಗೆ ನೋಡುವುದಾದರೆ ಭಾರತ ಮತ್ತು ರಷ್ಯಾ ತನ್ನ ವ್ಯಾಪಾರವನ್ನು ರೂಪಾಯಿ ಮತ್ತು ರೂಬಲ್ ಮುಖಾಂತರ ಮಾಡಲು ಇಚ್ಛಿಸಿವೆ. ಇದರಿಂದ ಡಾಲರ್ನ ಡಿಪೆಂಡೆನ್ಸಿ ಅಥವಾ ಡಾಲರ್ನ ಮೌಲ್ಯವನ್ನು ಕಡಿಮೆ ಮಾಡುವುದು. ಅದೇ ರೀತಿ ಬ್ರಿಕ್ಸ್ನ ಸದಸ್ಯರಲ್ಲಿ ಹೊಸ ಕರೆನ್ಸಿ ಬಗ್ಗೆ ಚರ್ಚಿಸಿದ್ದಾರೆ. ಇದು ಸಹ ಡಾಲರ್ ಮೌಲ್ಯವನ್ನು ಕುಗ್ಗಿಸುತ್ತಿದೆ. ಇವೆಲ್ಲ ಬೆಳವಣಿಗೆಗಳ ನಡುವೆ ಅಮೆರಿಕದಲ್ಲಿ ಚರ್ಚೆ ಆಗುತ್ತಿರುವ ವಿಷಯವೇನೆಂದರೆ, ಟ್ರಂಪ್ ಸರ್ಕಾರದ ಭಾಗವಾಗಿರುವ ಸಚಿವರು ಭಾರತದ ಮೇಲೆ ಒತ್ತಡ ಅಮೆರಿಕಗೆ ನಷ್ಟ ಉಂಟು ಮಾಡುತ್ತಿದೆ ಎಂದು ಹೇಳ್ತಾ ಇದ್ದಾರೆ. ಹಾಗೂ ಅಮೆರಿಕದ ಜಿಯೋ ಪೊಲಿಟಿಕಲ್ ಪರಿಣಿತರು ಅಮೆರಿಕದ ಈ ವಿದೇಶಾಂಗ ನೀತಿಯು ಮುಂದೆ ಒಂದು ದಿನ ಅತಿ ದೊಡ್ಡ ನಷ್ಟ ಸಂಭವಿಸುವ ಸಾಧ್ಯತೆ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಕೊನೆಯದಾಗಿ ಹೇಳುವುದಾದರೆ, ಅಮೆರಿಕ ಭಾರತದ ಮೇಲೆ ಒತ್ತಡ ಹೇರುತ್ತಾ ಹೋದಂತೆಲ್ಲ ರಷ್ಯಾ, ಚೀನಾ ಭಾರತಕ್ಕೆ ಹತ್ತಿರವಾಗುತ್ತಿದ್ದಾವೆ. ಭಾರತ ಅಮೆರಿಕ ಒತ್ತಡವನ್ನು ಸಮರ್ಪಕವಾಗಿ ಎದುರಿಸುತ್ತಾ ತನ್ನ ಮಾರುಕಟ್ಟೆಯ ವ್ಯಾಪ್ತಿಯನ್ನು ದಿನದಿಂದ ದಿನಕ್ಕೆ ಹೆಚ್ಚಿಸಿಕೊಳ್ತಾ ಇದೆ. Thank you. ಈ ಥರ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.